ನಮಸ್ಕಾರ ಸ್ನೇಹಿತರೆ, ರಾಜ್ಕುಮಾರರ ಕಾಲದಲ್ಲಿ ಒಂದು ಮಾತು ಪ್ರಚಲಿತವಾಗಿತ್ತು, ಎಲ್ಲ ಅಮ್ಮನವ್ರದ್ದೇ ನಡೆಯುತ್ತೆ, ರಾಜ್ಕುಮಾರದ್ದು ಏನೂ ನಡೆಯೋದಿಲ್ಲ, ಅಮ್ಮನವರು ಹೇಗೆ ಹೇಳ್ತಾರೋ ರಾಜ್ಕುಮಾರರು ಹಾಗೆ ಕೇಳಬೇಕು, ರಾಜ್ಕುಮಾರರು Ammavaraa ganda ಅನ್ನುವಂಥ ಒಂದು ಮಾತು ಅಲ್ಲಲ್ಲಲ್ಲೇ ಪ್ರಚಲಿತದಲ್ಲಿರುತ್ತೆ. ಅಂತಹ ಸಂದರ್ಭ. ಇಂತಹ ಸಂದರ್ಭದಲ್ಲಿ ರಾಜ್ಕುಮಾರರ ಮನೆಗೆ ಅನೇಕ ಜನರು ನಮ್ಮದು ಅಂಥ ಕಾರ್ಯಕ್ರಮ ಇದೆ ಬನ್ನಿ, ಇಂಥ ಕಾರ್ಯಕ್ರಮ ಇದೆ ಬನ್ನಿ, ಇಲ್ಲಿ ನಾವು ಅದನ್ನು ಮಾಡ್ತಾ ಇದ್ದೀವಿ ಬನ್ನಿ, ಇಲ್ಲಿ ಓಪನಿಂಗ್ ಮಾಡ್ತಾ ಇದ್ದೀವಿ ಬನ್ನಿ, ಹೀಗೆಲ್ಲ ಏನೇನೋ ಒಂದು ಕಾರ್ಯಕ್ರಮ ಇಟ್ಕೊಂಡು ರಾಜ್ಕುಮಾರ್ನ ಆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಲಿಕ್ಕೆ ಜನ ಬಂದೇ ಬರ್ತಾ ಇರ್ತಾರೆ. ಆದರೆ ಅಭಿಮಾನಿಗಳಿಗೆ ರಾಜ್ಕುಮಾರ್ಗೆ ಇಲ್ಲಪ್ಪ ನಾ ಆ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಆಗೋದಿಲ್ಲ ಅನ್ನೋದನ್ನು ನಿಷ್ಠುರವಾಗಿ ಹೇಳಲಿಕ್ಕೆ ಮನಸ್ಸಿರ್ತಿರೋದಿಲ್ಲ. ಆದರೆ ಹೋದರೆ ಅವ್ರಿಗೆ ಅದು ಹೊಂದಾಣಿಕೆ ಆಗ್ತಿರೋದಿಲ್ಲ. ಆಗ ರಾಜ್ಕುಮಾರರು ಒಂದು ಜಾಣತನ ಮಾಡ್ತಾಯಿದ್ರು. ಏನು ಮಾಡ್ತಾಯಿದ್ರು ಅಂದರೆ, ಪಾರ್ವತಿಯನ್ನೊಮ್ಮೆ ಕೇಳಿ ನೋಡಿ ಅಂತ ಹೇಳ್ಬಿಡ್ತಾಯಿದ್ರು, ಜಾರ್ಕೊಂಡ್ಬಿಡ್ತಾಯಿದ್ರು. ಆಗ ಅಮ್ಮ ಅವರು ಅಂದರೆ ಪಾರ್ವತಮ್ಮನವರು ಆ ಅಭಿಮಾನಿಗಳಿಗೆ ನೇರವಾಗಿ ನಿಷ್ಠುರವಾಗಿ ಹೇಳ್ಬಿಡ್ತಾಯಿದ್ರು, ಇಲ್ಲಪ್ಪ ಅವ್ರಿಗೆ ಕೆಲಸ ಇದೆ, ಆ ಕಾರ್ಯಕ್ರಮಕ್ಕೆ ಅವ್ರು ಬರ್ಲಿಕ್ಕೆ ಆಗೋದಿಲ್ಲ ಅಂಥೇಳಿ ನಿಷ್ಠುರವಾಗಿ ಹೇಳ್ಬಿಡ್ತಾಯಿದ್ರು. ಆಗ ಜನ ಸಹಜವಾಗಿ ಅಣ್ಣವರು ತುಂಬ ಒಳ್ಳೆಯವರು, ಆದರೆ ಈ ಅಮ್ಮ ಇದ್ದಾರಲ್ಲ ಇವರು ತುಂಬ ಖಡಕ್ಕು ಅಂತ ಅಂದ್ಕೊಂಡು ಹೋಗ್ಬಿಡ್ತಾಯಿದ್ರು. ಇಂತಹ ಸಂದರ್ಭಗಳಿಂದಲೇ ನಾನು ಮೊದಲೇನು ಹೇಳಿದೆ, ಅಂತಹ ಮಾತು ಪ್ರಚಲಿತವಾಗಿ ಬಿಡ್ತದೆ. ಎಲ್ಲ ಅಮ್ಮನವ್ರದ್ದೇ ನಡೆಯುತ್ತೆ, ರಾಜ್ಕುಮಾರದ್ದು ಏನೂ ನಡೆಯೋದಿಲ್ಲ, ಅಮ್ಮನವರು ಹೇಗೆ ಹೇಳ್ತಾರೋ ರಾಜ್ಕುಮಾರರು ಹಾಗೆ ಕೇಳಬೇಕು, ರಾಜ್ಕುಮಾರರು Ammavaraa ganda. ಆದರೆ ಪಾರ್ವತಮ್ಮನವರು ತಮ್ಮ ಪತಿಯನ್ನು ಕಾಪಾಡಿಕೊಂಡು ಬಂದಂತಹ ಸಂದರ್ಭವೇ ವಿನಃ ಇದು ರಾಜ್ಕುಮಾರರ ಮೇಲೆ ಹಿಡಿತವನ್ನು ಸಾಧಿಸಿದಂತಹ ಸಂದರ್ಭ ಅಲ್ಲ. ಇದಕ್ಕೆ ಪಾರ್ವತಮ್ಮನವರು ಏನು ಹೇಳ್ತಾ ಇದ್ರು ಅಂದರೆ, ರಾಜ್ಕುಮಾರರು ಒಳ್ಳೆಯವರು ಅಂತ ಜನ ಅನ್ಕೊಳೋದಾದರೆ ಪಾರ್ವತಮ್ಮ ಕೆಟ್ಟವಳು ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ ಬಿಡಿ. ನೋಡಿ ಸ್ನೇಹಿತರೆ, ಯಾವಾಗಲೂ ಒಂದು ಮಾತಿದೆ, ಒಂದು ಗಂಡಿನ ಯಶಸ್ಸಿನ ಹಿಂದೆ ಒಂದು ಹೆಣ್ಣಿರ್ತದೆ ಅಂತ. ಈಗ ನೋಡಿ, ರಾಜ್ಕುಮಾರರಂತಹ ಮಹಾಪ್ರತಿಭೆ ಯಶಸ್ಸನ್ನು ಕಾಣಬೇಕಾದ್ರೆ ಅವರ ಹಿಂದೆ ಒಂದು ಹೆಣ್ಣಿತ್ತು. ಆ ಹೆಣ್ಣು ಬೇರೆ ಯಾವುದೂ ಅಲ್ಲ, Parvatamma rajkumar. ತಮ್ಮ ಮೇಲೆ ಕೆಟ್ಟ ಹೆಸರನ್ನು ತೆಗೆದುಕೊಂಡರೂ ಕೂಡ ರಾಜ್ಕುಮಾರರ ಏಳಿಗೆಗೆ ಆ ಜೀವ ಶ್ರಮಿಸ್ತಾ ಇತ್ತು. ಇದೇ ಅಲ್ವಾ ಗಂಡ ಹೆಂಡತಿ ಅನ್ಯೋನ್ಯತೆ ಅಂದರೆ. ಮತ್ತೆ ಇಂಥ ವಿಷಯ ಇಟ್ಕೊಂಡು ಮತ್ತೆ ಭೇಟಿ ಆಗ್ತೀನಿ ಸ್ನೇಹಿತರೆ. ನಮಸ್ಕಾರ.
I feel like I'm losing my mind. Is everybody in the world blind? Please